ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ತ್ರಿವೇಣಿ ಸಂಗಮದಲ್ಲಿ ಬಾಗಿನ ಅರ್ಪಿಸಿದ ಎಸ್.ಆರ್.ನವಲಿಹಿರೇಮಠ. bagalkot ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲಸಂಗಮದಲ್ಲಿ ಕೃಷ್ಣೆ, ಮಲಪ್ರಭೆ, ಘಟಪ್ರಭೆ ಮೂರು ನದಿಗಳು ಕೂಡಿರುವ ತ್ರಿವೇಣಿ ಸಂಗಮದಲ್ಲಿ ಎಸ್‌ಆರ್‌ಎನ್‌ಇ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಸಮಾಜ ಸೇವಕ ಎಸ್.ಆರ್.ನವಲಿಹಿರೇಮಠ ಬಾಗಿನ ಅರ್ಪಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಈ ಬಾರಿಯೂ ಸಂಗಮ ಭಾಗದಲ್ಲಿ ನದಿ ನೀರು ತುಂಬಿ ತುಳುಕುತ್ತಿದ್ದು ರೈತರ ಮೊಗದಲ್ಲಿ ಮಂದಹಾಸವನ್ನು ಮೂಡಿಸಿದೆ. ನಮ್ಮ ರಾಜ್ಯವಲ್ಲದೆ ಬೇರೆ ರಾಜ್ಯದಿಂದ ಬಂದತ ನೀರು ನಮ್ಮ ತ್ರಿವೇಣಿ ಸಂಗಮಕ್ಕೆ ಬರುವುದರಿಂದ ನಾವು ಪುಣ್ಯವಂತರು ಎಂದು ಹೇಳಿದರು. ಇದಕ್ಕೂ ಮೊದಲು ಕೂಡಲ ಸಂಗಮನಾಥನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಬಸವರಾಜ ತಾಳಿಕೋಟಿ, ಎಂ ಪಾಟೀ, ಎಸ್ ಪಾಟೀಲ, ಬಸವರಾಜ ಹೆಸರೂರ, ಮಲ್ಲಿಕಾರ್ಜುನ ಕರಡಿ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಭೀಮಣ್ಣ ಗಾಣಿಗೇರ್, ಇಳಕಲ್.
ಶ್ಯಾಮಧಾಮ ಶ್ರೀರಾಮ
ಕುಟುಂಬ ಸಹಿತಾನಮ ಸಮಸ್ತ ಭಯ ವ್ಯಾಧಿ ಜ್ವರ ಪೀಡಾಂ ಅಪಮೃತ್ಯು ಪರಿಹಾರ ದ್ವಾರಾಯು ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧತಮ ಶಿವಭಕ್ತಿ ಸಿದ್ಧ್ಯರ್ಥಮ.
ಕೊಡಗಲಿ ನೀ ಹುಟ್ಟಿ ಹರಿಯುವೆ ನದಿಗೆ.
ಮಲಪ್ರಭಾ, ಘಟಪ್ರಭಾ, ಕೃಷ್ಣಾ ನದಿ ಮೂರೂ ನದಿಗಳು ತುಂಬಿ ಹರಿದು ರೈತರ ಮೊಗದಲ್ಲಿ ಸಂತಸವನ್ನು ಉಂಟು ಮಾಡಿದಂಥ ಇವತ್ತಿನ ಈ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಹಿರಿಯರೇ, ನನ್ನ ಯುವಕ ಮಿತ್ರರೇ, ತಾಯಂದಿರೇ, ಆತ್ಮೀಯ ಪತ್ರಿಕಾ ಮಿತ್ರರೇ, ಇವತ್ತು ನಾವು ಮೂರು ನದಿಗಳು ನಮ್ಮ ರಾಜ್ಯ ಅಲ್ಲದೆ ಬೇರೆ ರಾಜ್ಯಗಳಿಗೆ ಅನ್ನ ಹಾಕಲಿಕ್ಕೆ ಹೆಸರಾದಂಥ ನದಿಗಳು, ಆ ಎಲ್ಲ ನದಿಗಳು ನಮ್ಮಲ್ಲೇ ಕೂಡಿ ಮುಂದೆ ಹೋಗ್ತಾವಂದ್ರೆ ನಾವೆಲ್ಲ ಇಲ್ಲಿ ಹುಟ್ಟಿದವರು, ನಾವೆಲ್ಲ ಪುಣ್ಯಾತ್ಮರು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು ನಾವು. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾನು ಯಾರಿಗೂ ಕೂಡ ನೇರವಾಗಿ ಫೋನ್ ಮಾಡಿಲ್ಲ. ಆದರೂ ಒಂದು ವಾಟ್ಸಪ್ನಲ್ಲಿ ಒಂದೇ ಒಂದು ಮಾತು ಹೇಳಿದ್ದೆ, ನಾವು ನೀವು ಎಲ್ಲ ಕೂಡಿ ಈ ಒಂದು ಶುಭ ಸಂದರ್ಭದಲ್ಲಿ ರೈತರಿಗೆ ಒಳ್ಳೇದಾಗ್ಲಿ, ತಾಯಿ ಗಂಗಾ ಮಾತೆಯ ಪೂಜೆ ಮಾಡೋಣ ಬನ್ರಿ ಅದಕ್ಕೆ ತಾವೆಲ್ಲ ತಮ್ಮ ಕೆಲಸಗಳನ್ನು ಬದಿಗೊಟ್ಟಿ ನನ್ನ ಮೇಲೆ ಅಭಿಮಾನ ಇಟ್ಟು ಇಷ್ಟು ಅಪಾರ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದು ನೋಡಿದ್ರೆ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ. ಇಷ್ಟು ಅಭಿಮಾನ ನನ್ನ ಮೇಲೆ ಇಟ್ಟಿದ್ರಲ್ಲ, ನಾನು ಕೂಡ ಇಲ್ಲಿ ಹುಟ್ಟಿದ ನನ್ನ ಪುಣ್ಯ ನಿಮ್ಮ ಮಧ್ಯೆ ಅಂತ ಸಂದರ್ಭ ಹೇಳ್ತಾರೆ. ಅದಕ್ಕಾಗಿ ಇವತ್ತು ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ನನ್ನ ಜೊತೆ ಒಡಗೂಡಿ ತಾವು ಬಹಳಷ್ಟು ಕಷ್ಟಗೊಳಗರು ಅದಿರಿ, ನನಗೆ ಗೊತ್ತಿದೆ, ಅದನ್ನು ಹೆಚ್ಚಿಗೆ ಮಾತನಾಡೋ ಬರುವುದಿಲ್ಲ. ಆದರೂ ಕೂಡ ಮುಂದಿನ ದಿನಮಾನದಲ್ಲಿ ಆ ಸಂಗಮನಾಥನ ಆಶೀರ್ವಾದದಿಂದ ಒಳ್ಳೆ ಗಳಿಗೆ ಬರಲಿ, ಯಾರನ್ನು ನಿಮ್ಮನ್ನು ಕೈ ಬಿಡಲಾರದೆ ನಿಮ್ಮ ಎಲ್ಲರ ಕಷ್ಟದಲ್ಲಿ ನನ್ನ ಕಷ್ಟ ಅಂತ ತಿಳ್ಕೊಂಡು ಭಾಗಿಯಾಗಿ ನಿಮ್ಮ ಮಗನಾಗಿ ಪ್ರಾಮಾಣಿಕವಾದ ಮುಂದಿನ ದಿನಮಾನದಲ್ಲಿ ಸೇವೆ ಮಾಡ್ತಂತ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.